ಬೆಂಗಳೂರು ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾ.ಸಿ.ರಂಗಸ್ವಾಮಿ ಅವರಿಗೆ ಬೀದಿ ಬದಿಯ ವ್ಯಾಪಾರಿಗಳ ಗಾಂಧಿನಗರ ಬ್ಲಾಕ್ ಸಮಿತಿ ಅಧ್ಯಕ್ಷರಾದ ಜೋಸೆಫ್ ಅವರು ಆತ್ಮೀಯವಾಗಿ ಸನ್ಮಾನಿಸಿದರು. ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಾಬು ಶೇಖ್, ಅಬೂ ಪಾಷಾ, ಜಾವೀದ್ ಪಾಷಾ, ಶೌಕತ್ ಪಾಷಾ ಅವರು ಉಪಸ್ಥಿತರಿದ್ದರು.
ಬೀದಿ ವ್ಯಾಪಾರಿ ಅಧ್ಯಕ್ಷರಾಗಿ ಮಾಡಿದ್ದೀರಾ, ಇವತ್ತು ನೀವು ಸನ್ಮಾನ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಇವತ್ತು ನಮ್ಮ ಗಾಂಧಿನಗರ ಬ್ಲಾಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಜೋಸಫ್ನವರು ಮತ್ತು ಅವರ ಸಮಿತಿ ಪದಾಧಿಕಾರಿಗಳು ಬಂದು ಇವತ್ತು ನಮ್ಮ ಕಚೇರಿಗೆ ಅವರ ಕುಂದುಕೊರತೆ ಬಗ್ಗೆ ಆಗಿರ್ಬೋದು ಮತ್ತು ಸಮಿತಿ ಮಾಡುವುದ್ರ ಬಗ್ಗೆ ಆಗಿರ್ಬೋದು, ಅಲ್ಲಿನ ನಮ್ಮ ಶಾಸಕರು, ಸಚಿವರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಒಂದು ಆಯ್ಕೆ ಮಾಡಿ ಒಬ್ಬ ಬಹಳ ವ್ಯಕ್ತಿ ಬ್ಲಾಕ್ ಅಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು. ಯಾಕೆ ಹೇಳ್ತಾರೆ ಅಂದರೆ, ಆ ಬೀದಿ ಬದಿ ವ್ಯಾಪಾರಿಗಳ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಆಗಿರ್ಬೋದು, ಪಕ್ಷ ಸಂಘಟನೆ ಮಾಡೋಕ್ಕಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ ಮಾಡೋಕ್ಕಾಗಿರ್ಬೋದು, ಜೋಸಫ್ರವ್ರನ್ನ ಉತ್ತಮವಾಗಿ ನಮ್ಮ ಸಚಿವರು ಆಯ್ಕೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಮ್ಮ ಕಚೇರಿಗೆ ಜೋಸಫ್ ಬ್ಲಾಕ್ ಅಧ್ಯಕ್ಷರು ಗಾಂಧಿನಗರ, ಅದೇ ರೀತಿ ನಮ್ಮ ಸಮಿತಿ ಪದಾಧಿಕಾರಿಗಳು ಬಂದು ಇವತ್ತ ಅವರ ಎಲ್ಲ ಗಾಂಧಿನಗರನ ಎಲ್ಲ ಸಮಿತಿ ಪದಾಧಿಕಾರಿಗಳು ಬಂದು ಸನ್ಮಾನವನ್ನು ಮಾಡತಕ್ಕಂಥದ್ದು ತುಂಬ ಸಂತೋಷ ಆಗುತ್ತೆ. ಸುಮಾರು 25-30 ವರ್ಷದಿಂದ ಜೋಸಫ್ರವರು ಅಲ್ಲಿನ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಘಟನೆ ಮಾಡೋಕ್ಕಾಗಿರ್ಬೋದು ಗುರುತಿಸಿದ್ದಾರೆ. ಅಲ್ಲಿ ಬಡವರ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಬೀದಿ ಬದಿ ವ್ಯಾಪಾರಿ ವಿಭಾಗಕ್ಕೆ ಒಳ್ಳೆಯ ಸೇವೆ ಮಾಡ್ತಾರೆ ಅನ್ನತಕ್ಕಂಥದ್ದನ್ನು ನಾನು ಅವರ ಮೇಲೆ ಭರವಸೆ ಇಟ್ಟಿದ್ದೀನಿ. ಅವರನ್ನು ಅಲ್ಲಿ ಹೆಸರು ಮಾಡ್ತಾರೆ ಮತ್ತು ಕಾರ್ಯಚಟುವಟಿಕೆ ಬೀದಿ ಬದಿ ವ್ಯಾಪಾರಲ್ಲಿ ತೊಡಸ್ಕೊಳ್ತಾರೆ ಅಂತ ನಾನು.